ಕೋತ್ನಟ್ಟಿ ಗ್ರಾಮದಲ್ಲಿ ವಿಜೃಂಭಣೆಯಿಂದ ಜರುಗುತ್ತಿರುವ ಶ್ರೀ ಸದ್ಗುರು ಅಮೋಘ ಸಿದ್ದೇಶ್ವರ ಹಾಗೂ ಶ್ರೀ ಓಗಸಿದ್ದೇಶ್ವರ ಜಾತ್ರಾ ಮಹೋತ್ಸವ. ಎಲ್ಲ ಸದ್ಭಕ್ತಾದಿಗಳಿಗೆ ಜಾತ್ರಾ ಮಹೋತ್ಸವಕ್ಕೆ ಆದರದ ಸ್ವಾಗತ. ಪೂಜ್ಯ ಶ್ರೀ ಡಾಕ್ಟರ್ ಸಿದ್ಧಲಿಂಗೇಶ್ವರ ಮಹಾರಾಜರು.
ಬಹಳ ಕೆಟ್ಟ ಸಿದ್ಧನ ಭಂಡಾರ, ಸುಖವಿಲ್ಲ ನಿಂದೆ ಆಡಿದರ, ನಂಬಿದವಾಗ ಐತಿ ಬಂಗಾರ, ಶರೀರದೋಳು ಇಲ್ಲದಂಗ ಕಸರ, ಹುಡುಕಿದರ ಸಿಗುದಿಲ್ಲ ಇಂಥವರ, ಅಮುಗಿಸಿದ್ದಾರ ಅಲ್ಲಿ ಐತಿ ಮುಕ್ತಿ ಮಹದ್ವಾರ, ಅಮುಗಿಸಿದ್ದಾರ.
ಹೌದು, ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕೋತನಟ್ಟಿ ಗ್ರಾಮದಲ್ಲಿ ಸಾಂಪ್ರದಾಯಿಕವಾಗಿ ಗ್ರಾಮದ ಆರಾಧ್ಯ ದೈವ ಶ್ರೀ ಸದ್ಗುರು ಅಮೋಘ ಸಿದ್ದೇಶ್ವರ ಹಾಗೂ ಶ್ರೀ ಓಗಸಿದ್ದೇಶ್ವರ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಸದ್ಭಕ್ತರು ಆಗಮಿಸಿ ಜಾತ್ರಾ ಮಹೋತ್ಸವದ ಲಾಭ ಪಡೆಯುವಂತೆ ಪೂಜ್ಯ ಶ್ರೀ ಡಾಕ್ಟರ್ ಸಿದ್ಧಲಿಂಗೇಶ್ವರ ಮಹಾರಾಜರು ಕರೆ ಕೊಟ್ಟಿದ್ದಾರೆ. ಇನ್ನು ಜಾತ್ರಾ ಮಹೋತ್ಸವದ ಅಂಗವಾಗಿ ವಿಜಯ್ ಹುದ್ದಾರ್ ಅವರ ಸಾರಥ್ಯದ ಶ್ರೀ ಶಿವಯೋಗಿ ಕಲಾ ತಂಡದಿಂದ ಗ್ರಾಮದ ಆರಾಧ್ಯ ದೈವ ಶ್ರೀ ಸದ್ಗುರು ಅಮೋಘ ಸಿದ್ದೇಶ್ವರ ಹಾಗೂ ಓಗಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಹಿನ್ನೆಲೆ ಭಕ್ತಿ ಗೀತೆಗಳು, ತತ್ವಪದಗಳು, ಚಿತ್ರಗೀತೆಗಳ ರಸದೌತಣಕ್ಕೆ ಎಲ್ಲಿ ಸದ್ಭಕ್ತಾದಿಗಳಿಗೆ ಆದರದ ಸ್ವಾಗತವನ್ನ ಕೋರಿದ್ದಾರೆ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ. ಬಳಗ ನೀನು, ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ.
ಸಾವಿರ ಮುಳ್ಳಿದ್ದರು ಮಿಂಚುವುದು ಗುಲಾಬಿ, ಸಾವಿರ ಸುಳ್ಳಿದ್ದರು ಮೆರೆಯುವುದೇ ಸತ್ಯವು. ನಿನ್ನೆಯ ನೆನಪಿನ ಅನುಭವ ನೆನೆದರೆ ಕಂಗಳು ಖುಷಿ ಕೇಳದ ಕಲಕುವರ.
ಉಮೇಶ್ ಕೋಳಿ, UK9 news Kannada, Chikkodi.